DCM DK Shivakumar ಅಹಂನಿಂದ ಬರ್ತಾನ. ಅಹಂ ಅವ್ನ ಹೆಂಗಂದ್ರ, ಹಾ ನಡೆಯಪ್ಪ ಗೊತ್ತೈತಿ, ಹಾ ಹೋಗಪ್ಪ ಬಾ, ತಮ್ಮ ತಾಕತ್ತು ನಿನಗಿದ್ರೆ ಹಾವೇರಿ ಜಿಲ್ಲೆದಾಗ ಬಂದು ಒಬ್ಬ ರೈತಿಗೆ ಮಾತಾಡಿ ಇಲ್ಲಿಂದ ಪಾಸ್ ಆಗ ನಿನ್ನ ತಾಕತ್ತನ್ನು ನಾವು ಪರೀಕ್ಷೆ ಮಾಡ್ತೇವೆ. ರೈತರಂದ್ರೆ ಹಗುರವಾಗಿ ತಿಳ್ಕೊಳ್ಬೇಡ ನೀನು. ನೀನು ಉಪಮುಖ್ಯಮಂತ್ರಿ ಆಗಿರ್ಬೋದು, ನೀನು DCM ಆಗಿರ್ಬೋದು, ಏನ್ ಮೇಲ ಸರ್ಕಾರನ ನಿನ್ನ ಕೈಯಾಗಿರ್ಬೋದು, ಅಲ್ಲಿ ಮೇಲೆ ಸೋನಿಯಾ ಮೇಡಮ್ ನಿನ್ನ ಕೈಯಾಗಿರ್ಬೋದು, ರೈತರು ನಿನ್ನ ಕೈಯಾಗಿಲ್ಲ. ನಾವು ದುಡಿದು ಹಾಕಿದ್ರೆ ಅನ್ನ ತಿಂತೀನಿ ನೀನು, ನಿನ್ನ ರೊಕ್ಕ ಇಟ್ಕೊಂಡು ಮನೆಯ ರೊಕ್ಕ ತಿನ್ನಕ್ ಆಗಲ್ಲ ನಿನಗೆ. ನಿನಗೇನು ಅಹಂ ಐತೆ, ಆ ಅಹಂ ಇಳಿಸ್ಬೇಕಂದ್ರೆ ಹಾವೇರಿ ಜಿಲ್ಲಾ ರೈತ ಸಂಘನ ನಿನಗೆ ಕಾರಣ ಆಗ್ಬೇಕು. ಈ ಜಿಲ್ಲಾಕ್ ಬಂದ್ರೆ ಆ ಪ್ರಶ್ನೆಯನ್ನ ಉತ್ತರ ನಮಗೆ ಕೊಟ್ಟು ಹೋಗ್ಬೇಕು ನೀನು, ಹಂಗ ಬಿಡೋದು ಅಲ್ಲ ನಾವು ಅಷ್ಟು ಸುಲಭವಾಗಿ. ಅಂತ ರೈತ ಸಂಘ ಹಾವೇರಿ ಜಿಲ್ಲೆ ಒಳಗೆ ಐತಿ. ಅದು ಕೂಡ ಉಪ ಮುಖ್ಯಮಂತ್ರಿಗೆ ಗೊತ್ತು, ಮುಖ್ಯಮಂತ್ರಿಗೆ ಗೊತ್ತು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ಗೊತ್ತು.
ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ.
ಇವತ್ತಿನ ದಿವಸ ನಾವು ಹೋರಾಟಕ್ಕಂತೂ ಬಂದಿಲ್ಲ. ನಾವು ಮೊನ್ನೆ ಒಂದು ಸಭೆಯ ಮುಖಾಂತರ ವಿಷಯವನ್ನು ಪ್ರಸ್ತಾಪ ಮಾಡಿ, ಯಾರು ಬರೋದು ಬೇಡ ಇಲ್ಲಿ, ನಮ್ಮ ತಾಲೂಕಾ ಅಧ್ಯಕ್ಷರು, ಜಿಲ್ಲೆಯ ಜಿಲ್ಲಾ ಮುಖಂಡರು ಹಾಗೂ ರೈತ ಸಂಘದ ಗ್ರಾಮ ಘಟಕದ ಅಧ್ಯಕ್ಷರು ಮಾತ್ರ ಬಂದು ಎಲ್ಲ 7 ತಾಲೂಕಿನ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿಗಳು ಮಂತ್ರಿ ಬರ್ತಾರ. ನಾವೇನು ಬೆಳೆ ಹಾನಿ ಸಂಬಂಧ ಎಲ್ಲಾ ತಾಲೂಕಿನಲ್ಲಿ ಅರ್ಜಿ ಕೊಟ್ಟವಿ, ಬೆಳೆ ಹಾನಿ ವಿಷಯ ಏನಾಯ್ತು ಮತ್ತು ಮಧ್ಯಂತರ ಇನ್ಶೂರೆನ್ಸ್ ಬಗ್ಗೆ ಏನಾಯ್ತು ಅಂತ ಹಂಗ ಸುಮ್ಮನೆ ಕೇಳಿ ಹೋಗೋಣ ಅಂತ ಒಂದು ವಿಷಯ ಇಟ್ಟುಕೊಂಡು ಇಲ್ಲಿ ಬಂದಿದ್ದೀವಿ. ಬಂಧುಗಳೇ, ನಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರ್ತೈತಿ ಅನ್ನೋದು ಇವತ್ತಿಲ್ಲಿ ನಾವು ಮಾತಾಡೋಂಗಿಲ್ಲ. ಅದನ್ನು ಮಾಡಿ ಈ ಜಿಲ್ಲಾ ಕಚೇರಿಗೆ ತೋರಿಸ್ಬೇಕು ಅನ್ನೋದು ನಮ್ದು ಒಂದು ಉದ್ದೇಶ ಐತಿ. ಇವತ್ತ ಕರೆ ಕೊಟ್ಟಿದ್ರೆ ಸುಮಾರು ಒಂದು 10,000 ಜನ ರೈತರು ಇಲ್ಲಿ ಅರ್ಜಿ ಕೊಟ್ಟರು ಬರ್ತಿದ್ರು. ನಾವು ಕರೆ ಕೊಡೋದು ಬೇಡ ಅಂತ ಒಂದು ತೀರ್ಮಾನ ಮಾಡಿಕೊಂಡು ಮೇನ್ ಮೇನ್ ಇರ್ತಕ್ಕಂಥ ಮುಖಂಡರು, ಎಲ್ಲ ತಾಲೂಕಿನ ಅಧ್ಯಕ್ಷರು ಹೋಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲೆಯ ಉಸ್ತುವಾರಿಗಳ ಮಂತ್ರಿಗಳನ್ನ ಭೇಟಿಯಾಗೋಣ ಅಂತ ಹೇಳಿ ಬಂದಿದ್ದೇವೆ. ಈ ಒಂದು ಜಿಲ್ಲಾಡಳಿತದಲ್ಲಿ ಜಿಲ್ಲಾ ಅಧಿಕಾರಿಗಳು ಹೊಲ ವೀಕ್ಷಣೆ ಮಾಡಿದ್ರೆ ಹೊರತು ಯಾವ ಕೃಷಿ ಅಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದು ಇಲ್ಲಿವರೆಗೂ ಪರಿಪೂರ್ಣವಾಗಿ ಯಾವ ರೈತನ ಜಮೀನಿನಲ್ಲಿ ಏನು ನಷ್ಟ ಹೊಂದಿದೆ ಅಂತಕ್ಕಂಥ ತಿಳಿದುಕೊಳ್ಳುವಂತ ಸೌಜನ್ಯತೆಯನ್ನು ಕೂಡ ತೋರಿಸಿಲ್ಲ. ಬಂಧುಗಳೇ, ನಾವು ಹೋರಾಟ ಮಾಡಿ ನಮ್ಮ ಇನ್ಶೂರೆನ್ಸ್ ತೆಗ್ಸ್ಕೋಬೇಕು, ಹೋರಾಟ ಮಾಡಿ ಬೆಳೆ ಹಾನಿ ತಗೋಬೇಕು ಅಂದ್ರೆ ಎಂತ ನಿದ್ದಿಗೆಟ್ಟ ಸರ್ಕಾರ, ಎಂತ ನಿದ್ದಿಗೆಟ್ಟ ಜಿಲ್ಲಾಡಳಿತ ಇರ್ಬೋದು ಅಂತ ತಮಗೆಲ್ಲ ಗೊತ್ತಾಗಿರ್ಬೋದು. ಇನ್ನು ಮೊನ್ನೆ ರಾಮನಗರದಲ್ಲಿ ಒಂದು ಹೋರಾಟ ಮಾಡ್ತಾ ಇರ್ತಾರೆ ರೈತರು. ಆ ಹೋರಾಟದಲ್ಲಿ ಇಕ್ಬಾಲ್ ಅನ್ಸಾರಿ, ಇಕ್ಬಾಲ್ ಅಹಮದ್ ಅಂತಕ್ಕಂಥ ಒಬ್ಬ MLA question ಕೇಳೋ ಹೊತ್ನಾಗ ಅಲ್ಲಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿ DCM DK Shivakumar ಅಹಂನಿಂದ ಬರ್ತಾನ. ಅಹಂ ಅವ್ನ ಹೆಂಗಂದ್ರ, ಹಾ ನಡೆಯಪ್ಪ ಗೊತ್ತೈತಿ, ಹಾ ಹೋಗಪ್ಪ ಬಾ, ದಮ್ಮು ತಾಕತ್ತು ನಿನಗಿದ್ರೆ ಹಾವೇರಿ ಜಿಲ್ಲೆದಾಗ ಬಂದು ಒಬ್ಬ ರೈತಿಗೆ ಮಾತಾಡಿ ಇಲ್ಲಿಂದ ಪಾಸ್ ಆಗ, ನಿನ್ನ ತಾಕತ್ತನ್ನು ನಾವು ಪರೀಕ್ಷೆ ಮಾಡ್ತೇವೆ. ರೈತರು ಅಂದ್ರೆ ಹಗುರವಾಗಿ ತಿಳ್ಕೊಳ್ಬೇಡ ನೀನು. ನೀನು ಉಪಮುಖ್ಯಮಂತ್ರಿ ಆಗಿರ್ಬೋದು, ನೀನು DCM ಆಗಿರ್ಬೋದು, ಏನ್ ಮೇಲ ಸರ್ಕಾರನ ನಿನ್ನ ಕೈಯಾಗಿರ್ಬೋದು, ಅಲ್ಲಿ ಮೇಲೆ ಸೋನಿಯಾ ಮೇಡಮ್ ನಿನ್ನ ಕೈಯಾಗಿರ್ಬೋದು, ರೈತರು ನಿನ್ನ ಕೈಯಾಗಿಲ್ಲ. ನಾವು ದುಡಿದು ಹಾಕಿದ ಅನ್ನ ತಿಂತೀನಿ, ನೀನು ನಿನ್ನ ರೊಕ್ಕ ಇಟ್ಕೊಂಡು ಮನೆಯ ರೊಕ್ಕ ತಿನ್ನಕ್ ಆಗಲ್ಲ ನಿನಗೆ. ನಿನಗೇನು ಆಮ್ ಐತೆ, ಆ ಆಮ್ ಇಳಿಸ್ಬೇಕಂದ್ರೆ ಹಾವೇರಿ ಜಿಲ್ಲಾ ರೈತ ಸಂಘನ ನಿನಗೆ ಕಾರಣ ಆಗ್ಬೇಕು. ಈ ಜಿಲ್ಲಾಕ್ ಬಂದ್ರೆ ಆ ಪ್ರಶ್ನೆಯನ್ನ ಉತ್ತರ ನಮಗೆ ಕೊಟ್ಟು ಹೋಗ್ಬೇಕು ನೀನು. ಹಂಗ ಬಿಡೋದು ಅಲ್ಲ ನಾವು ಅಷ್ಟು ಸುಲಭವಾಗಿ. ಅಂತ ರೈತ ಸಂಘ ಹಾವೇರಿ ಜಿಲ್ಲೆ ಒಳಗ ಐತಿ. ಅದು ಕೂಡ ಉಪ ಮುಖ್ಯಮಂತ್ರಿಗೆ ಗೊತ್ತು, ಮುಖ್ಯಮಂತ್ರಿಗೆ ಗೊತ್ತು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ಗೊತ್ತು. ಇವತ್ತ ನಾವೇನು ನಮ್ಮ ಮನೆಗೆ ನಿನ್ನಿಂದ ಪರಿಹಾರ ಕೊಡು, ನಮ್ಮ ಮಂತ್ಯ ನಡ್ಸ್ಕೊಂತೀವಿ, ನೀವು ಏನಾದ್ರೂ ನಮಗೆ ಅಮೌಂಟ್ ಕೊಡು ಬೇಡಿಕೆ ಇಡಕ್ ಬಂದಿಲ್ಲ. ರೈತರು ಸಂಕಟದಲ್ಲಿ ಅದಾರ. ಪದೇ ಪದೇ 4 ವರ್ಷದಿಂದ ಅನುಭವಿಸ್ತಾ ಇದ್ದೇವೆ. ಬೆಳೆ ಹಾನಿ ಕಳ್ಕೊಂಡು ಕಳ್ಕೊಂಡು ಹಾಕಿ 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 ನೆಲೆ ನಿಂತೋಗ್ಯಾವ ನಾವು. ನಾ ಆ ತಾಲೂಕು ಈ ತಾಲೂಕು ಅನ್ನಂಗಿಲ್ಲ, ಹಾವೇರಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲೂ ಬೆಳೆ ನಷ್ಟ ಆಗೈತಿ. ನೀವು ಏನ್ ನಿದ್ರಾ ವ್ಯವಸ್ಥೆಯಲ್ಲಿದ್ದೀರೋ, ಏನ್ ನಿದ್ರೆ ಮಾಡಕತ್ತೀರೋ, ನಾವು ಹೋರಾಟ ಮಾಡಿಂದ ಎಚ್ಚೆತ್ಕೊಳಕತ್ತೀರೋ, ಇನ್ನು ನೀವು ವಾಟ್ಸಾಪು, ಸೋಷಿಯಲ್ ಮೀಡಿಯಾ ಎಲ್ಲ ನೋಡ್ತೀರಿ. ಆದ್ರೂ ಕೂಡ ನಿಮಗೆ ಏನೋ ಒಂದು ಹಾಕ್ತಾರ, ನಾವು ಆರಾಮಾಗಿ ಕುತ್ಕೊಂಡ್ ಬಿಡೋಣ ಅಂತ ಯೋಚನೆ ಮಾಡಕತ್ರ ಅದು ನಿಮ್ಮ ತಪ್ಪು ತಿಳುವಳಿಕೆ. ಮಾನ್ಯ ಜಿಲ್ಲಾಧಿಕಾರಿಗಳು ವಾಟ್ಸಾಪ್ ಮತ್ತು ಫೇಸ್ಬುಕ್ಕಿನ ಸಂದೇಶವನ್ನು ನೋಡಿಕೊಂಡು ರವಿವಾರನೂ ಕೂಡ ಹಳ್ಳಿಗೆ ಬಂದರು. ಇನ್ನು ಕೆಳಮಟ್ಟದ ಅಧಿಕಾರಿಗಳು ನಿಮಗೆ ಹೆದರದೇನೆ ತಾವು ಏನೋ ಒಂದು ನ್ಯಾಯ ಇಟ್ಕೊಂಡು ಶುಕ್ರವಾರ ಬಂತು ಅಂದ್ರೆ ಶನಿವಾರ ರಜೆ ಹಾಕಿ, ಆಯ್ತಾರ ರಜೆ ಹಾಕಿ, ಸೋಮವಾರ ರಜೆ ಹಾಕಿ, ಮಂಗಳವಾರ ಬರ್ತಕ್ಕಂಥ ಆಫೀಸರ್ಗಳು ಹೆಚ್ಚಾಗ್ಬಿಟ್ಟಾರೆ ಹಾವೇರಿ ಜಿಲ್ಲೆದಾಗಿ. ಅದಕ್ಕೆ ನಮ್ಮ ಬೇಡಿಕೆ ಇಷ್ಟೇ. ಇವತ್ತು ಸೌಜನ್ಯವಾಗಿ ಬಂದವಿ, ನೀವೇನ್ ಹೇಳ್ತೀರಿ ಅದನ್ನ ಕೇಳ್ತವಿ, ಮುಂದಿನ ತೀರ್ಮಾನನ ಮುಂದೆ ಮಾಡ್ತೇವಿ. ಆ ತೀರ್ಮಾನ ಅಂತಿಂತ ತೀರ್ಮಾನ ಆಗಲ್ಲ. ನಾವು ಪರಿಹಾರ ತಗೊಳ್ಳೋದು ಗೊತ್ತು, ಮಧ್ಯಂತರ ಇನ್ಶೂರೆನ್ಸ್ ತಗೊಳ್ಳೋದು ಗೊತ್ತು ನಮಗೆ. ನೀವು ಒಂದ್ ವೇಳೆ ಕೊಡ್ಲೇ ಇದ್ರೆ ನಿಮ್ಮನ್ನು ಬಿಡುವಂತ ಪ್ರಶ್ನೆನೇ ಇಲ್ಲ. ನಮಗೆ ಇಡೀ ರಾಜ್ಯಕ್ಕೆ ಇವತ್ತು ಮಾದರಿ ಜಿಲ್ಲೆ ಯಾವುದು ಅಂದ್ರೆ ರೈತ ಸಂಘದಲ್ಲಿ ಅದು ಹಾವೇರಿ ಜಿಲ್ಲೆ. ಇಡೀ ರಾಜ್ಯದಾಗ ಎಲ್ಲಿ ಇನ್ಶೂರೆನ್ಸ್ ತಗೊಳ್ಳಿಲ್ಲ ಅಂದ್ರೆ ನಮ್ಮ ಹಾವೇರಿ ಜಿಲ್ಲೆದಾಗ ಮಧ್ಯಂತರ ಇನ್ಶೂರೆನ್ಸ್ ಅನ್ನ ನಾವು ತೆಗೆದುಕೊಂಡಿದ್ದೇವೆ.